ಚಿಕ್ಕ ಹುಡುಗರು ನೋಡ್ತಾವ್ರಲ್ಲಿ ಫುಲ್ ಖುಷಿ, ದಿಲ್ ಖುಷಿ ಹುಡುಗರು. ಏನಪ್ಪಾ ಮರಿ ಹಿಂಗ್ ನೋಡ್ತೀಯಾ? ಫುಲ್ ಖುಷಿನಾ? Thank you. Ayyappa ಹಿಡಿಯೋ ಬ್ರೇಕು. ನಮಸ್ಕಾರ ಅನ್ಕೊಂಡೆ ಚಿವ ಎಲ್ರಿಗೂ. ಗೋಪುರ ಆದ್ರೆ ಕಂಪ್ಲೀಟ್ ಪಬ್ಲಿಕ್ ರಿಯಾಕ್ಷನ್ ಕೇಳಿಸಲ್ಲ ಗುರು, ಸಾರಿ ಕಾಣಿಸಲ್ಲ ಗುರು. ಲಿಫ್ಟ್ ಕೇಳಕ್ಕೆ ಯಪ್ಪ ಹೆಲ್ಮೆಟ್ ಹಾಕೊಂಡೆ ನಿಂತ್ಬಿಟ್ಟವನೆ. ಅಬ್ಬಬ್ಬಬ್ಬಬ್ಬಬ್ಬಬ್ಬ, ಎಷ್ಟು ಸೆಕೆಂಡಪ್ಪ, ಕಮ್ಮಿ ಹಾಕಪ್ಪ.
ನೋಡು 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 ಅಲ್ಲೇ ಅಲ್ಲೇ ನೋಡುವಂತದೇ.
ಫೈವ್ ಫೋರ್ ತ್ರೀ ಟೂ. ಇಷ್ಟೊತ್ತೇ ಕಾಯ್ದಿದ್ಯಾ ಇರೋಣ ಯಾಕಣ? ಸ್ಪ್ಲೆಂಡರ್ನ ಏನು ಸಖತ್ತಾಗಿ ಮಾಡಿಸ್ಕೊಂಡವ್ರೆ ನೋಡಿ. ಸಿಂಗಲ್ ಸೀಟ್ರ್ ಮಾಡಿಸ್ಬಿಟ್ಟು ಅದ್ರಲ್ಲಿ ಇಬ್ರು ಮಕ್ಳನ್ನ ಹಾಕೊಂಡು ಹೋಯ್ತಾವ್ರೆ. ಯಾಕ್ರಣ ಆಟೋದವ್ರು ಹಿಂಗೆ ಹಿಂಸೆ ಕೊಡ್ತೀರಾ?
ಯಾಕೆ ಯಾಕೆ?
ಹೋಗೋಣ, ನಿಮ್ಮ ಹತ್ರ ಯಾಕೆ ಸವಾಲು? ಸ್ಕೂಲ್ ಹುಡುಗರೆಲ್ಲ ಫುಲ್ ಖುಷಿಯಾಗಿ ನೋಡ್ತಾವ್ರೆ. ಈ R X R X G control ಮಾಡೋದು ಅಷ್ಟು ಈಸಿ ಇಲ್ಲ ಅಮ್ಮ. ಬ್ಯಾಕ್ ಬ್ರೇಕು ಫ್ರಂಟ್ ಬ್ರೇಕ್ ಹೊಡೆದು ಇಂಜಿನ್ ಬ್ರೇಕಿಂಗು ಮಾಡಿ ನಿಲ್ಲಿಸ್ಬೇಕು.
ತಾಕಿದ್ದೆ ಕೇಳಿ ಅವನ್ನ.
ಬರೀ ನಾನು ಸುಮ್ಮನೆ ಒಂದು ಫ್ರಂಟ್ ಬ್ರೇಕ್ ಹಿಡಿತೀನಿ ಸ್ಪೋರ್ಟ್ಸ್ ಬೈಕ್ ಥರ, ಇಲ್ಲ ಬರೀ ಬ್ಯಾಕ್ ಬ್ರೇಕಲ್ಲಿ ಆಟ ಆಡ್ತೀನಿ ಅಂದರೆ ಆಗಲ್ಲ. ಫಸ್ಟು ಇಂಜಿನ್ ಬ್ರೇಕಿಂಗ್ ಮಾಡಬೇಕು, ಆಮೇಲೆ ಬ್ಯಾಕು ಫ್ರಂಟ್ ಎರಡೂ ಹಿಡಿಬೇಕು. ಯಾಕೆ ಹೇಳಿ, ಫ್ರಂಟ್ ಹಿಡಿದ್ರೆ ಹಿಂದೆ ವೀಲು ವಾಬಲ್ ಆಗ್ತಾಯಿದೆ
ಮೀಟರ್ ಬೇಕು, ಮೀಟರ್ ಮೀಟರ್.
ನೋಡಿ. ಬರೀ ಫ್ರಂಟ್ ಹಿಡಿದ್ರೆ ಹಿಂದೆ ಅಳ್ಳಾಡ್ತೈತೆ, ನೋಡೋಕ್ಕಾಗಲ್ಲ ಬಿಡಿ.
ಥು, ನಿನ್ ಜನ್ಮಕ್ಕೆ ಹೋಗು.
ಈ ಜಂಕ್ಷನ್ ಸ್ವಲ್ಪ ಡೇಂಜರು, ಬ್ಲೈಂಡ್ ಸ್ಪಾಟ್ ಇರೋದ್ರಿಂದ ಹಿಂಗೆ ನುಗ್ತಾ ಇರ್ತಾರೆ. ಒಳ್ಳೆ ಹೀರೋ ಫೀಲ್ಸು ಗುರು, ಮಜಾ ಐತೆ ಗುರು ಹಿಂಗೆ ಸ್ಲೋಗ್ ಹೋಗೋದ್ರಲ್ಲೂ.
ಕೆ ಎ ಲೆವೆನ್ ಅಂತಮ್ಮ, ದಾರಿ ಮಾಡ್ಕೊಂಡು ನಡಿಯಮ್ಮ. ಇಲ್ಲಿ ಬಂದರೆ ಬಸ್ಗಳ ಮಧ್ಯೆ ಸಿಗಾಕೊಂಡ್ಬಿಡ್ತೀನಿ, ಬಾರಿಸ್ತೀನಿ ರೀ ಈಗ. ಇಷ್ಟು ಸೌಂಡ್ ಇರೋ ಗಾಡಿ ನಾನು ಯಾವತ್ತೂ ಓನ್ ಮಾಡಿರಲಿಲ್ಲ. ಹುಡುಗ ನೋಡ್ತಾ ಇದ್ದಾನೆ ನೋಡಿ, ಐಡ್ಲಿಂಗಲ್ಲಿ ಎಷ್ಟು ಸೈಲೆಂಟ್ ಆಗಿದೆ. ಸುತ್ತಮುತ್ತ ನೋಡ್ತಾವ್ರೆ ಗುರು. ಇನ್ಸ್ಟಾ ತ್ರೀ ಸಿಕ್ಸ್ಟಿ ಎತ್ತಾಕೊಬೇಕು. ಹುಡುಗರು ಹಿಂದಿಂದೆ ತಿರುಗಿ ತಿರುಗಿ ನೋಡ್ತಾವ್ರೆ ಅವಾಗಿಂದ. ಈ ಅಂಕಲ್ಲು ಅಷ್ಟೇ, ಹ್ಞೂ ತಿರುಗಿ ನೋಡ್ತಾನೆ ಅವನೇ ಆ ಹುಡುಗ ಅಂತೂ. ಈ ಮಿರರ್ ಬಂದ್ಮೇಲೆ ಗಾಡಿ ಲುಕ್ಕೇ ಬೇರೆ ಗುರು, ಹೈಟಲ್ಲಿದೆ ಅನ್ನತ್ತೆ ಅನ್ಸುತ್ತೆ. ಸಾಕಾದಾಗ ಬಂತು ಬೆಂಡಿದು. ಇವಾಗ ಹೊಡಿತೀನಿ ನೋಡಿ ರೈಟ್ಗೆ. ಅಯ್ಯಪ್ಪ ಹಿಡಿಯೋ ಬ್ರೇಕು. ಚಿಕ್ಕ ಹುಡುಗರು ನೋಡ್ತಾವ್ರಲ್ಲಿ, ಖುಷಿಯಾಗೋದ್ರು ಇವ್ರೆ. ಫುಲ್ ಖುಷಿ, ದಿಲ್ ಖುಷಿ ಹುಡುಗರು. ಗಾಡಿ ನೋಡ್ತಾವ್ರ ಹಂಗೆ. ಫೋಟೋ ಶೂಟ್ ನಡೀತಾ ಇದೆ, ಪ್ರೀ ವೆಡ್ಡಿಂಗ್ ಶೂಟ್. ಮಾರ್ಗುಡ್ತೈತೆ ಗಾಡಿ. ಇಲ್ಲಿ ಪೊಲೀಸರು ಇರ್ತಾರೆ. ಸ್ಲೋ ಹೆವಿ ಟಾರ್ಕಿ ಗಾಡಿ ಇರೋದ್ರಿಂದ ಸೇಮ್ ಸ್ಪೀಡಲ್ಲಿ ಆರಾಮಾಗಿ ಗೇರ್ ಅಪ್ ಮಾಡಿಬಿಟ್ರೆ ಸೌಂಡ್ ಕಮ್ಮಿ ಆಗುತ್ತೆ. ಹಂಗೆ ಗೇರ್ ಡೌನ್ ಮಾಡಿಬಿಟ್ರೆ ಹಿಂಗೆ ನಾದ ಸ್ವರ ಸಂಗೀತ ಎಲ್ಲ ಆಚೆ ಬಂದ್ಬಿಡುತ್ತೆ. ಈಗ ಸಿಗ್ನಲಲ್ಲಿ ಸ್ಟಾರ್ಟ್ ಆಗುತ್ತಾ? ಒಂದೇ ಕಿಕ್ಕು. ಗಾಡಿ ನಿಲ್ಸಿದ್ರೆ ಪ್ರಾಬ್ಲಮ್ ಗುರು ಇದು. ಬ್ಯಾಟ್ರಿ ಬೇರೆ ವೀಕ್ ಇದೆಯಲ್ಲ, ಅದು ಒಂದು ರೀಸನ್ ಇರ್ಬೋದು. ನಮ್ಮ ಆರ್ ಸಿ ಆಗಲಿ Rx ಆಗಲಿ ಎರಡು ಸ್ಟಾರ್ಟಿಂಗ್ ಟ್ರಬಲ್ ಇದೆ. ಅಲ್ಲೂ ಪೊಲೀಸ್ ಇದ್ದಾರೆ, ಸೈಲೆಂಟ್, ಸೈಡಲ್ಲಿ ಹೋಗು, ಸೈಲೆಂಟಲ್ಲಿ ಹೋಗು, ನಂಬರ್ ಪ್ಲೇಟ್ ಇಲ್ಲ ಮುಂದೆಗಡೆ. ಅಭಿಷೇಕ್, ನನಗೆ ನಾನೇ ವಾರ್ನಿಂಗ್ ಕೊಟ್ಕೋತಾ ಇರಬೇಕು ಗುರು. ಒಂಥರ ಈ ಆ್ಯಂಗಲ್ ಹೆಂಗೆ ಅಂದರೆ ಎಸ್ ಡಿ ಎಸ್ ಡಿಲ್ ಕೂತಿರೋ ಫೀಲು. ಹಿಂದೆ ಸೀಟ್ ಕೆಳಗೆ, ಮುಂದೆ ಸೀಟ್ ಹಿಂಗೆ ಮೇಲೆ, ಸೌಂಡು ಹಂಗೆ ಬರ್ತಾ ಇದೆ. ಮಿರರಲ್ಲಿ ನೋಡ್ಬೋದು, ಹಿಂದೆ ಹುಡುಗರು ನೋಡ್ತಾವ್ರಿ ಅವರಿಬ್ರು. ಈಗಿದೆ ಹಬ್ಬ. ರೆಸಿಡೆನ್ಸಿ ರೋಡಲ್ಲಿ ರಾಕ್ಷಸನಾಗಲು ಹೊರಟಿರುವ ನಮ್ಮ Rxz. ಇಷ್ಟ ಗುರು, ಸ್ಟ್ರೆಚ್ಚು ಸಾಲಲ್ಲ. ಒಬ್ನ ಮಕ್ಕಳು ಬಂದಿಲ್ಲ ಹಿಂದೆ. ರಿಚುವಲ್ಸ್, ಪೆಟ್ರೋಲ್ನ ಆಫ್ ಮಾಡಿ, ಸೆಂಟರ್ ಸ್ಟ್ಯಾಂಡ್ ಹಾಕಿ, ಸೇಫಾಗಿ ಸೈಡಿಗೆ ತಳ್ಕೊಳ್ಳಿ. ರಾಕ್ಷಸನಾಗಿದ್ದ Rxz rest ಮಾಡು, ಸಂಜೆ ಮತ್ತೆ ಶಿಕಾರಿಗೆ ಹೊರಡೋಣ.